ಭಯವನ್ನು ನೀನು ಎದುರಿಸಲಾರದೆ ಹೋದರೆ ನೀನು ಇಡೀ ಜೀವನ ಓಡುತ್ತಲೇ ಇರಬೇಕಾಗುತ್ತದೆ. ಏನೋ ಒಂದು ಆಗಿದೆ ಅಂದರೆ ಅದಕ್ಕೆ ಏನೋ ಒಂದು ಕಾರಣವಿದ್ದೇ ಇರುತ್ತದೆ ಎಂದು ಬಲವಾಗಿ ನಂಬು. ಆಗ ಆಗುವುದೆಲ್ಲ ಒಳ್ಳೆಯದೇ ಆಗುತ್ತದೆ. ಚಿಂತೆ ಬಿಡು ಕಂದ, ಬರುವುದೆಲ್ಲವನ್ನ ಸಕಾರಾತ್ಮಕವಾಗಿ ಸ್ವೀಕರಿಸು. ಭಯಪಟ್ಟು ಕುಳಿತುಕೊಂಡರೆ ಬದುಕುವುದು ಅಸಾಧ್ಯ. ನಿನ್ನ ಆಸೆಗಳು ಆದಷ್ಟು ಬೇಗನೆ ಈಡೇರುತ್ತವೆ ಕಂದ. ನಿನಗೆ ಸದಾ ನನ್ನ ಸಾನ್ನಿಧ್ಯ ಬೇಕು ಅನಿಸಿದರೆ ಅದನ್ನೇ ಕೊಡುವೆ. ನಿನ್ನ ತಲೆ ಮೇಲಿರುವ ನನ್ನ ಆಶೀರ್ವಾದದ ಕೈಗಳು ಎಂದಿಗೂ ಮೇಲೇಳಲು ನಾನು ಬಿಡುವುದೇ ಇಲ್ಲ. ನನ್ನ ಆಶೀರ್ವಾದ ಸದಾ ನಿನ್ನ ಜೊತೆಯೇ ಇರುತ್ತದೆ. ನಿನ್ನನ್ನು ನಾನು ಒಂಟಿಯಾಗಿರಲು ಎಂದಿಗೂ ಬಿಡುವುದೇ ಇಲ್ಲ. ನಾನು ನಿನ್ನ ಜೊತೆ ಇರುವ ಅನುಭೂತಿಯ ಅನುಭವಗಳನ್ನು ನೀಡುತ್ತಲೇ ಇರುತ್ತೇನೆ. ಯಾರು ನಿನ್ನ ಜೊತೆ ಇರಲಿ ಬಿಡಲಿ, ನಿನಗೆ ಕೊಟ್ಟ ಭರವಸೆಯಂತೆ ನಾನು ನಿನ್ನ ಜೊತೆ ಸದಾಕಾಲ ಇರುತ್ತೇನೆ. ಯಾರೇ ನಿನ್ನ ಬಗ್ಗೆ ಏನೇ ಮಾತನಾಡಲಿ, ಆಡಿಕೊಂಡು ನಗಲಿ, ನಿನ್ನ ಸ್ವಾಭಿಮಾನದಲ್ಲಿ, ನಿನ್ನ ಆತ್ಮವಿಶ್ವಾಸದಲ್ಲಿ, ನಿನ್ನ ಧೈರ್ಯ ದೃಢತೆಯ ನಿರ್ಧಾರಗಳಲ್ಲಿ, ಭರವಸೆಗಳಲ್ಲಿ ನಾನು ಸದಾ ಇದ್ದೇನೆ ಕಂದ. ಸದಾ ನಾನು ನಿನ್ನ ಜೊತೆ ಇದ್ದು ಧೈರ್ಯ ತುಂಬಿ ಸಹಾಯ ಮಾಡುತ್ತೇನೆ. ನಿಶ್ಚಿಂತೆಯಿಂದ ಇರು. ನನ್ನ ಸಂದೇಶಗಳು ನಿನಗೆ ಮುಂದಿನ ಭವಿಷ್ಯದ ದಾರಿ ತೋರಿಸುತ್ತವೆ. ನಿನ್ನ ಕೆಲಸದಲ್ಲಿ, ನಿನ್ನ ಪ್ರಯತ್ನದಲ್ಲಿ ನೀನು ಆತ್ಮವಿಶ್ವಾಸವನ್ನು ಹೊಂದಿ ತಲ್ಲೀನನಾಗಿ ಕೆಲಸ ಮಾಡುತ್ತಿರು. ಖಂಡಿತ ನಿನ್ನನ್ನು ಸಫಲತೆಯ ಕಡೆಗೆ ನಾನು ಕರೆದುಕೊಂಡು ಸಾಗುತ್ತೇನೆ. ಇದು ನಾನು ನಿನಗೆ ಕೊಡುವ ಭರವಸೆಯಾಗಿದೆ ಕಂದ. ಬದುಕಿನಲ್ಲಿ ಏನೇ ನಡೆದರೂ ಒಳ್ಳೆಯದೇ. ವರ್ತಮಾನದಲ್ಲಿ ಏನಾಗುತ್ತದೆ ಅದೆಲ್ಲವೂ ಉತ್ತಮವಾಗಿಯೇ ನಡೆಯುತ್ತದೆ. ಮುಂದೆ ಏನಾಗುವುದು ಅದೂ ಕೂಡ ಚೆನ್ನಾಗಿಯೇ ಇರುತ್ತದೆ. ಭವಿಷ್ಯದ ಬಗ್ಗೆ ಚಿಂತಿಸಬೇಡ, ವರ್ತಮಾನದಲ್ಲಿ ಜೀವಿಸು. ನಿನ್ನ ಜೀವನ ಮುಂದೆ ಮಹತ್ವಪೂರ್ಣವೆನಿಸಿಕೊಳ್ಳುತ್ತದೆ ಕಂದ. ನಾನೆಂದಿಗೂ ನಿನ್ನ ಕೈ ಬಿಡುವುದಿಲ್ಲ. ನೀನು ಮಾಡುವ ಯಾವುದೇ ಕೆಲಸಗಳ ಫಲಿತಾಂಶದ ಬಗ್ಗೆ ಯಾವಾಗಲೂ ಚಿಂತಿಸುತ್ತಾ ಕೂರಬೇಡ. ಸಮರ್ಪಣಾ ಮನೋಭಾವದಿಂದ ಕೆಲಸವನ್ನು ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಮಾಡು. ಅದಕ್ಕೆ ಫಲ ಕೊಡುವವನು ನಾನೇ ಆಗಿರುವೆ. ಹಾಗಾಗಿ ಮಗು, ಸೇವೆ ಎಲ್ಲರಿಗೂ ಮಾಡು, ಆದರೆ ಪ್ರತಿಫಲ ಯಾರಲ್ಲೂ ಬಯಸಬೇಡ. ಏಕೆಂದರೆ ಸೇವೆಯ ಪ್ರತಿಫಲ ನೀಡುವವನು ನಾನೇ ಆಗಿದ್ದೇನೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ನೀನು ಮಾಡುವ ಪ್ರತಿ ಪೂಜೆಯು, ವ್ರತವು, ನಾಮಜಪವು, ಹಾಗೆ ಶುದ್ಧ ಮನಸ್ಸಿನ ನಿನ್ನ ಆರಾಧನೆಯು, ಸಾತ್ವಿಕವಾದ ನಿನ್ನ ಪ್ರಾರ್ಥನೆಯು, ಹೃದಯ ತುಂಬಿದ ನಿನ್ನ ಯಾಚನೆಯು ನನ್ನನ್ನು ತಲುಪಿಯೇ ತಲುಪುತ್ತಿದೆ. ಅದಕ್ಕೆ ತಕ್ಕ ಫಲ ನಿನಗೆ ಸಿಗುತ್ತದೆ ಕಂದ. ಮಗು, ಚಿಂತಿಸಬೇಡ. ಕಷ್ಟ, ದುಃಖ, ಸಮಸ್ಯೆಗಳು ನಿನ್ನ ಜೀವನ ಮುಳುಗಿಸುತ್ತಿವೆ ಎಂದು ಯೋಚಿಸಬೇಡ. ಎಲ್ಲ ಕಷ್ಟ ದುಃಖಗಳು ನನಗೇ ಬರುತ್ತಿವೆ ಎಂದು ಕಣ್ಣೀರು ಹಾಕಬೇಡ. ಒಳ್ಳೆಯ ಸಮಯ ಬರುವಾಗ ನಾನು ಸ್ವಲ್ಪ ಕಷ್ಟದ ಪರೀಕ್ಷೆಗಳನ್ನು ಹೆಚ್ಚಾಗಿ ನೀಡುತ್ತೇನೆ ನಿಜ. ಇದು ನಿನ್ನ ಕರ್ಮಗಳನ್ನು ಕಳೆಯುವ ಸಮಯವಾಗಿದೆ. ಖಂಡಿತ ಮುಂದಿನ ದಿನವೇ ನಿನಗೆ ಒಳ್ಳೆಯ ಸಮಯ ಕೂಡಿ ಬರಲಿದೆ ಕಂದ. ಅಂದ ಅದೃಷ್ಟದ ರೂಪದಲ್ಲಿ ನಿನ್ನಲ್ಲಿ ಆತ್ಮವಿಶ್ವಾಸವಿಟ್ಟು, ನನ್ನಲ್ಲಿ ನಂಬಿಕೆ ಇಟ್ಟು ಧೈರ್ಯದ ಹೆಜ್ಜೆಗಳನ್ನು ದೃಢವಾಗಿ ಇಡು ಮಗು. ನಿನ್ನ ಸಂಪಾದನೆ, ನಿನ್ನ ಪುಣ್ಯಗಳ ಫಲ, ನಿನಗೆಂದೇ ನಾನು ನೀಡಿರುವ ಆಶೀರ್ವಾದಗಳು ಎಲ್ಲವೂ ನಿನ್ನ ಸೇರುವ ಸಮಯವಿದು ಕಂದ. ನೀನು ಮಾಡುವ ಎಲ್ಲ ಕೆಲಸಗಳಲ್ಲೂ ಫಲ ಸಿಗುವಂತೆ ನಾನು ಮಾಡುತ್ತೇನೆ.
ನೀನು ಸುಮ್ಮನೆ ಕುಳಿತು ಚಿಂತಿಸುವ ಸಮಯ ಇದಲ್ಲ, ತಿಳಿದುಕೋ ಕಂದ. ನಿನಗಾಗಿ ನಾನು ಹಲವಾರು ದಾರಿಗಳನ್ನು ತೆರೆದಿರುವೆ, ಹಾಗೆ ನಾನು ನಿನ್ನ ಜೊತೆ ಇರುವೆ. ಇದು ನಿನ್ನ ಸಮಯ. ನಿನಗೋಸ್ಕರ ನಾನು ನನ್ನ ಆಶೀರ್ವಾದವನ್ನು ನೀಡಿರುವೆ. ಪ್ರಾಮಾಣಿಕವಾಗಿ ನಿನ್ನಾಗಿ ನಿನ್ನ ಉನ್ನತಿಗಾಗಿ, ಅಭಿವೃದ್ಧಿಗಾಗಿ, ಯಶಸ್ಸಿಗಾಗಿ ಹಾಗೂ ಯೋಗಕ್ಷೇಮಕ್ಕಾಗಿ ಎಲ್ಲವೂ ಸಿದ್ಧವಾಗಿದೆ. ನೀನು ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡು. ನೀನು ಮಾಡುವ ಪ್ರಾಮಾಣಿಕ ಶ್ರಮದ ಪ್ರತಿಫಲ ಒಳ್ಳೆಯದೇ ಆಗಿರುತ್ತದೆ. ನೀನು ತೆಗೆದುಕೊಳ್ಳುವ ಒಳ್ಳೆಯ ನಿರ್ಧಾರಗಳಿಂದ ನಿನ್ನ ಜೀವನವನ್ನು ಹಾಗೂ ನಿನ್ನ ಕುಟುಂಬವನ್ನು ಒಳ್ಳೆಯ ಸ್ಥಾನಕ್ಕೆ ಕೊಂಡೊಯ್ಯುತ್ತೇನೆ. ನೀನು ನನ್ನನ್ನು ನಂಬಿರುವ ಮಗುವಾಗಿದ್ದೀಯ. ಖಂಡಿತ ನಿನ್ನ ಮೇಲೆ ನನ್ನ ಅನುಗ್ರಹ ಆಶೀರ್ವಾದ ಅಪಾರ ರೀತಿಯಲ್ಲಿ ಇದೆ ಕಂದ. ನಿನ್ನ ಪ್ರತಿಯೊಂದು ನಿರ್ಧಾರಗಳಲ್ಲಿ ನಾನಿದ್ದೇನೆ. ನೀನು ಆತ್ಮವಿಶ್ವಾಸವನ್ನು ಹೊಂದು. ಹಾಗೆ ನಿನ್ನನ್ನು ನಂಬಿದವರಿಗೂ ಕೂಡ ಭರವಸೆ, ಧೈರ್ಯದ ಮಾತುಗಳನ್ನು ಹಾಗೆ ನಿನ್ನ ಸುತ್ತಮುತ್ತ ಇರುವ ಜನರಿಗೆ ಆತ್ಮವಿಶ್ವಾಸ ಮೂಡಿಸುತ್ತಲೇ ಸಾಗು ಕಂದ. ಎಲ್ಲರಿಗೂ ನೀನು ಇದರಿಂದ ಪ್ರೇರಣೆಯಾಗುವೆ. ಆಗ ನಿನ್ನಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿದೆ ಎನ್ನುವ ಅರ್ಥವನ್ನು ಸೂಚಿಸುತ್ತದೆ. ಇದರಿಂದ ನಿನ್ನ ವ್ಯಕ್ತಿತ್ವವೂ ವೃದ್ಧಿಯಾಗುತ್ತದೆ. ಹಾಗೆ ನಿನ್ನ ನಂಬಿದವರಿಗೂ ಕೂಡ ಪ್ರೇರಣೆ, ಸಕಾರಾತ್ಮಕ ಮನೋಭಾವನೆ ಮೂಡುತ್ತದೆ. ಸಮಸ್ಯೆಗಳು ನಿನ್ನನ್ನ ತುಂಬಾ ನಿರಾಸೆಗೆ ಹಾಗೂ ಖಿನ್ನತೆಗೆ ತಳ್ಳುತ್ತಿವೆ ನಿಜ. ಆದರೆ ನನ್ನ ಮೇಲಿರುವ ನಿನ್ನ ನಂಬಿಕೆ, ತಾಳ್ಮೆ, ಭಕ್ತಿ, ವಿಶ್ವಾಸ ಹಾಗೂ ಬದುಕನ್ನ ಎದುರಿಸಿ ನಿಲ್ಲುತ್ತಿರುವ ಧೈರ್ಯಕ್ಕೆ ನನ್ನ ಆಶೀರ್ವಾದ ಸಿಗುತ್ತಲೇ ಸಾಗುತ್ತದೆ. ನಿನಗೆ ಪ್ರತಿ ಹಂತದಲ್ಲೂ ಸಹಾಯ ಮಾಡುತ್ತೇನೆ. ನನ್ನೆಡೆಗೆ ಬರುವ ದಾರಿಯಲ್ಲಿ ನೀನು ಕಲಿ ಕಲಿಯಲು ಸಿದ್ಧನಿರಬೇಕು, ಹಾಗೆ ಕಲಿಸಲೂ ಸಿದ್ಧವಾಗಿರಬೇಕು ಕಂದ. ನನ್ನೆಡೆಗೆ ನಿನ್ನನ್ನು ಕರೆತರುವ ಮಾರ್ಗಗಳಲ್ಲಿ ಕರುಣೆ, ಪ್ರೀತಿ, ನಂಬಿಕೆ, ಶ್ರದ್ಧೆ, ಭಕ್ತಿ, ತಾಳ್ಮೆ, ದಯೆ, ಜ್ಞಾನ, ಧರ್ಮ, ದಾನ, ಸೇವೆ, ಸಕಾರಾತ್ಮಕ ಹಾಗೂ ಧನಾತ್ಮಕ ಆಲೋಚನೆಗಳು ಮೂಡುತ್ತವೆ. ಇವೆಲ್ಲವೂ ನನ್ನ ಕಾಣಿಕೆ ಆಶೀರ್ವಾದದ ರೂಪದಲ್ಲಿ ನಿನಗೆ ಸಿಗುತ್ತಿವೆ. ನಿಂದಾದಷ್ಟು ಇಂತಹ ವಿಚಾರಗಳನ್ನೇ ನಿನ್ನ ಮನಸ್ಸಿಗೆ, ದೇಹಕ್ಕೆ ತುಂಬಿಸು ಕಂದ. ಆಗ ನಿನ್ನ ದೇಹಕ್ಕೆ ಆರೋಗ್ಯ ಸಿಗುತ್ತದೆ, ನಿನ್ನ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿ ದೊರೆಯುತ್ತದೆ. ಈ ಗುರುವೇ ನಿನ್ನ ಜೊತೆಗಿದ್ದಾರೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಆಗ ನಿನ್ನ ಪಯಣ ನಿನ್ನ ಗುರಿಯತ್ತ ಸಾಗಿ ಯಶಸ್ಸು ನಿನ್ನದೇ ಆಗುತ್ತದೆ. ನಿನ್ನ ಭಾರವನ್ನ ಸಂಪೂರ್ಣವಾಗಿ ನಾನು ಭರಿಸುತ್ತೇನೆ. ನನ್ನಲ್ಲಿ ನೀನು ಶರಣಾಗಿದ್ದೀಯ, ಸಂಪೂರ್ಣವಾಗಿ ನಿನ್ನನ್ನು ನೀನು ಅರ್ಪಣೆ ಮಾಡಿಕೊಂಡಿದ್ದೀಯ ಎಂದರೆ ನಿನ್ನ ಸಂಪೂರ್ಣ ರಕ್ಷಣೆಯ ಭಾರವನ್ನ ನಾನು ತೆಗೆದುಕೊಂಡಿದ್ದೇನೆ. ಭಯವನ್ನ ಪಡಬೇಡ. ನಿಶ್ಚಿಂತೆಯಿಂದ ನಿನ್ನ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡುತ್ತಾ ಸಾಗು. ನಿನ್ನ ಜೊತೆ ಈ ಗುರುವಿದ್ದಾರೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಆಗ ಎಲ್ಲವೂ ಒಳ್ಳೆಯ ರೀತಿಯಲ್ಲಿ ಎಲ್ಲ ಪರಿಸ್ಥಿತಿಗಳು ಸುಗಮವಾಗುತ್ತವೆ. ಜೀವನದಲ್ಲಿ ಎಂದಿಗೂ ನಂಬಿಕೆಯನ್ನ ಕಳೆದುಕೊಳ್ಳಬೇಡ. ನಿನ್ನ ನಂಬಿಕೆಯೇ ನಿನಗೆ ಧನಾತ್ಮಕವಾಗಿ, ಸಕಾರಾತ್ಮಕವಾಗಿ ಫಲಿತಾಂಶಗಳನ್ನು ತಂದುಕೊಡುತ್ತವೆ ಕಂದ. ಮಗು, ನನ್ನನ್ನು ನಂಬಿರುವ ನೀನು ದುಃಖ ಕಷ್ಟಗಳ ಹತ್ತಿರ ಹೋಗುತ್ತಿರುವುದು ನಿಜ. ಆದರೆ ಅದೇ ನಿನ್ನ ಅಂತ್ಯವಲ್ಲ. ನಿನ್ನ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಯ ಕಾಲ ಕೂಡಿ ಬರುತ್ತಿದೆ ಕಂದ. ನಂಬಿಕೆ ಇಡು. ನಿನಗೆ ಮುಂದೆ ಎದುರಾಗುವ ಸಮಯ ನಿನ್ನ ಇಚ್ಛೆಗಳನ್ನು ಪೂರೈಸುವ ಸಮಯವಾಗಿದೆ. ನಿನಗೆ ಸಂತೋಷ, ನೆಮ್ಮದಿಯನ್ನು ತಂದುಕೊಡುವ ಸಮಯವಾಗಿದೆ ಕಂದ. ಏಕೆಂದರೆ ಆ ಸಮಯವನ್ನ ನಿನ್ನ ಬಳಿಗೆ ತರುತ್ತಿರುವುದು ಈ ಗುರುವೇ ಆಗಿದ್ದಾರೆ. ಒಮ್ಮೆ ನಿನ್ನ ವಿವೇಕವನ್ನ ನಿನ್ನ ಸ್ವಾರ್ಥವೇ ಮುಳುಗಿಸಲು ಶುರು ಮಾಡುತ್ತದೆ ಕಂದ.
ನಿನ್ನ ವಿವೇಕವೇ ಒಂದು ದೊಡ್ಡ ಐಶ್ವರ್ಯ ಮಗು. ಅದರೊಂದಿಗೆ ನಿನ್ನ ಜೀವನ ಸಾಗಲಿ. ಸ್ವಾರ್ಥ ಮನೋಭಾವದ ಮನಸ್ಸು ಧೂಳು ಹಿಡಿದ ಕನ್ನಡಿಯಂತೆ, ಅದರೊಳಗೆ ಏನೂ ಸ್ಪಷ್ಟವಾಗಿ ಕಾಣಲು ಸಾಧ್ಯವಿಲ್ಲ ಮಗು. ಇಲ್ಲಿ ಯಾರಿಗೆ ಯಾರೂ ಇಲ್ಲ, ಎಲ್ಲವೂ ನಿನ್ನ ಕರ್ಮದ ಅನುಸಾರವೇ ಜೀವನ. ಅವರು ನನ್ನವರು, ಇವರು ನನ್ನವರು ಎಂದು ಮೋಸ ಹೋದೆ, ನಂಬಿದವರು ಕೈಬಿಟ್ಟರು ಎಂದು ನೋವಿನಲ್ಲೇ ಮುಳುಗಿದ್ದೀಯ. ಯಾಕೆ ನೀನು ಈ ಚಿಂತೆಯಲ್ಲಿ ಕೊರಗುತ್ತಿದ್ದೀಯ? ನಿನ್ನ ಜೀವನದಲ್ಲಿ ಬರುವ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಂದು ಪರಿಸ್ಥಿತಿ, ಸಮಯ, ಸಂದರ್ಭ ನಿನಗೊಂದು ಪಾಠ ಕಲಿಸಲು ಮಾತ್ರವೇ ಬಂದಿರುತ್ತದೆ ಎಂದು ದೃಢವಾಗಿ ನಂಬು. ಆಗ ನಿನ್ನ ಜೀವನದಲ್ಲಿ ನಿನಗೆ ಯಾವುದಕ್ಕೂ ದುಃಖವಾಗುವುದಿಲ್ಲ. ಇಲ್ಲಿ ನಾನು ಕಲಿತಿದ್ದೆಲ್ಲ ಒಂದು ಪಾಠವೇ ಆಗಿದೆ. ಇದರಿಂದ ನನ್ನ ಗೆಲುವು ನಿಶ್ಚಿತ ಎಂದು ನಿನ್ನ ಅರಿವಿಗೆ ಬರುತ್ತದೆ. ಪ್ರತಿನಿತ್ಯ ನೀನು ಮಾಡುವ ಯೋಚನೆಯೇ ನಿನ್ನ ಕರ್ಮ. ಪ್ರತಿದಿನ ನೂರಾರು ವಿಷಯಗಳ ವಿಚಾರಗಳ ಬಗ್ಗೆ ನೀನು ಯೋಚನೆ ಮಾಡುತ್ತೀಯ. ನಿನ್ನ ಮನಸ್ಸು ಮಾಡುವ ಯೋಚನೆಗಳ ಮೇಲೆಯೇ ನಿನ್ನ ಮನಸ್ಸು ನಿಯಂತ್ರಣ ಇಟ್ಟುಕೊಂಡು ನಡೆದರೆ ಅದು ಒಳ್ಳೆಯ ಜೀವನ ಕರ್ಮಕ್ಕೆ ದಾರಿ ತೋರಿಸುತ್ತದೆ ಕಂದ. ನನ್ನನ್ನೇ ಗುರುವಾಗಿ ಸ್ವೀಕರಿಸಿದ ನಿನ್ನನ್ನು ನಾನು ಎಂದಿಗೂ ಕೈ ಬಿಡುವುದಿಲ್ಲ. ನಂಬಿಕೆ ಮತ್ತು ತಾಳ್ಮೆಯಿಂದ ಇರು. ನಂಬಿಕೆ ತಾಳ್ಮೆಯಿಂದ ಸಾಗುತ್ತಿರುವುದು ಕೆಲವೊಮ್ಮೆ ನಿನಗೆ ಕಷ್ಟವೆನಿಸಬಹುದು. ಆದರೆ ನಿನ್ನ ಇಂತಹ ಸಮಯದಲ್ಲಿ ನಿನ್ನ ಕರ್ಮ ಕಳೆಯುವ ಕೆಲಸದಲ್ಲೇ ನಾನು ನಿರತನಾಗಿದ್ದೇನೆ. ನನ್ನ ಆಶೀರ್ವಾದ ನಿನಗೆ ಸಂಪೂರ್ಣವಾಗಿ ಸಿಗುತ್ತದೆ. ಅದಕ್ಕೆ ನೀನು ನನ್ನಲ್ಲಿ ನಂಬಿಕೆ ಇಟ್ಟು ಒಳ್ಳೆಯ ಕರ್ಮಗಳನ್ನು ಮಾಡಲು ಸಾಧ್ಯವಾಗುತ್ತಿರುವುದು ಕಂದ. ಕೆಲವೊಮ್ಮೆ ಗುರುವಾಗಿ ನಾನೇ ನಿನಗೆ ಜೀವನದ ಪಾಠ ಕಲಿಸಲು ಬಂದಿರುವೆ ಹಾಗೂ ನೀನು ಬಯಸುವ ರೀತಿಯಲ್ಲೇ ನಿನ್ನ ಜೊತೆಯೇ ಇರುವೆ. ಅಂದ ಮೇಲೆ ಎಲ್ಲ ದೇವರ ಆಶೀರ್ವಾದ ನಿನ್ನ ಮೇಲೆ ಸಂಪೂರ್ಣವಾಗಿ ಇದ್ದಂತೆಯೇ ಕಂದ, ನಿನಗೆ ಶುಭವಾಗುತ್ತದೆ. ನಿನ್ನಲ್ಲಿರುವ ಬಲಹೀನತೆ ಹಾಗೂ ನಿನ್ನ ಮನದಲ್ಲಿ ಮೂಡುತ್ತಿರುವ ನಕಾರಾತ್ಮಕತೆಯ ಮೂಲವನ್ನ ತೆಗೆದುಹಾಕಿ ನಿನ್ನಲ್ಲಿ ಆತ್ಮವಿಶ್ವಾಸ ಮೂಡಿಸಲು ಬಂದಿರುವೆ. ಹಾಗೆ ನನ್ನ ಪವಾಡಗಳನ್ನ, ಲೀಲೆಗಳನ್ನ ನಿನಗೆ ತೋರಿಸುತ್ತಲೂ ಇರುವೆ. ನನ್ನಲ್ಲಿ ಶರಣಾಗು. ನಿನ್ನ ಪರವಾಗಿ ನಿನ್ನ ಸಮಯ ನಡೆಯಲು ಶುರುವಾಗುತ್ತದೆ. ನನ್ನಲ್ಲೇ ವಿಶ್ವಾಸ ನಂಬಿಕೆ ಇಟ್ಟು ಯಾಚಿಸಿದ ಪ್ರತಿ ಯಾಚನೆಯನ್ನು ಈಡೇರಿಸುತ್ತೇನೆ. ನಾನು ಹೇಳಿರುವ ಶ್ರದ್ಧಾ ಸಬೂರಿಯನ್ನ ನಂಬು. ಹಾಗೆ ಒಳ್ಳೆಯವರ ಸಹವಾಸ ಮಾಡಿದರೆ ನಿನ್ನ ಜೀವನ ಸುಖಮಯವಾಗುತ್ತೆ. ಕೆಟ್ಟವರ ಸಹವಾಸ ಮಾಡಿದರೆ ಜೀವನ ನಾಶವಾಗಿ ಹೋಗುತ್ತದೆ ಮಗು. ದಿನವೆನ್ನುವುದು ಕೇವಲ ನಿನ್ನ ಜೀವನದ ಒಂದು ಅಧ್ಯಾಯ ಮಾತ್ರ ಕಂದ, ಸಂಪೂರ್ಣ ಜೀವನವಲ್ಲ. ಹಾಗಾಗಿ ಭರವಸೆ ಇಡು, ನಾಳೆಯ ದಿನ ನಿನ್ನ ಜೀವನದಲ್ಲಿ ಎಲ್ಲವೂ ಒಳ್ಳೆಯದಾಗುತ್ತದೆ, ಶುಭವಾಗುತ್ತದೆ. ಈ ಗುರುವಿನ ಅನುಗ್ರಹ ಆಶೀರ್ವಾದದಿಂದ ನೀನು ಬಯಸಿದ ಜೀವನವೇ ನಿನ್ನದಾಗುತ್ತದೆ.
ನಿನ್ನನ್ನು ನಾನು ಯಾವ ಪರಿಸ್ಥಿತಿಯಲ್ಲೂ ಕೈ ಬಿಡುವುದಿಲ್ಲ. ನಂಬಿಕೆಯಿಂದ ಇರು. ನಿನಗೇನು ಬೇಕೋ ನಿನಗೆ ಕೊಟ್ಟೇ ಕೊಡುತ್ತೇನೆ. ನನ್ನನ್ನೇ ದೃಢವಾದ ಚಿತ್ತದಿಂದ ನಂಬಿ ಒಳ್ಳೆಯ ಕರ್ಮಗಳನ್ನು ಮಾಡುತ್ತಿರುವ ನಿನಗೆ ಕೊಡದೆ ನಾನ್ಯಾರಿಗೆ ಕೊಡಲಿ ಕಂದ? ಎಲ್ಲವೂ ಶುಭವಾಗುತ್ತದೆ. ನನ್ನ ಭಂಡಾರ ನಿನಗಾಗಿಯೇ ತೆರೆದಿದೆ. ನಿನಗೇನು ಬೇಕೋ ಅದನ್ನೇ ತೆಗೆದುಕೊಂಡು ಹೋಗು ಧಾರಾಳವಾಗಿ. ಸಮಯಕ್ಕೆ ಸರಿಯಾಗಿ ನೀನು ನನ್ನ ಬಳಿ ಬಂದಿರುವೆ. ಎಲ್ಲವೂ ಶುಭವಾಗುತ್ತದೆ ಕಂದ. ನಿನ್ನ ಕಷ್ಟಗಳು ಸಮಸ್ಯೆಗಳು ದೂರವಾಗುತ್ತವೆ. ನಿನ್ನ ಜೀವನ ಸುಖ ಸಂತೋಷ ನೆಮ್ಮದಿಯಿಂದ ಕೂಡುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.